ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇಂದಿನ ವಿಡಿಯೋದಲ್ಲಿ ಸಾವಿರ ಕೈಗಳ ಬಾಲಕ ಮುರುಗೇಶನ ಕಥೆಯನ್ನು ನಿಮಗೆ ಹೇಳ್ತೇನೆ, ಬನ್ನಿ. ಪಾರ್ವತಿ ಪರಮೇಶ್ವರರ ಮಗ ಮುರುಗೇಶ. ಅವನು ಒಂಬತ್ತು ವರ್ಷದ ಮಗು. ಮುರುಗೇಶನ ವಾಹನ ಮಯೂರ, ಅಂದರೆ ನವಿಲು. ಆದ್ದರಿಂದ ಆ ಮಗುವನ್ನು ಮಯೂರೇಶ ಎಂದು ಕೂಡ ಕರೆಯುತ್ತಿದ್ದರು. ಕಾರ್ತಿಕೇಯ, ಸುಬ್ರಹ್ಮಣ್ಯ, ಕುಮಾರಸ್ವಾಮಿ ಎಂಬ ಹೆಸರಿನಿಂದ ಕೂಡ ಆ ಮಗುವು ಕರೆಯಲ್ಪಡುತ್ತಿತ್ತು. ಒಂಬತ್ತು ವರ್ಷದ ಬಾಲಕನಾಗಿದ್ದರೂ ತುಂಬಾ ಶಕ್ತಿಶಾಲಿಯಾಗಿದ್ದನು. ಸಕಲ ಶಾಸ್ತ್ರಗಳಲ್ಲಿಯೂ ನಿಷ್ಣಾತ ಎನಿಸಿದ್ದ. ಗುರುಕುಲ ಆಶ್ರಮದಲ್ಲಿ ಮುನಿಪುತ್ರರೊಂದಿಗೆ ವಿದ್ಯೆ ಕಲಿಯುತ್ತಿದ್ದ. ದೇವತೆಗಳು ಸಹ ಅವನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಪ್ರಭಾವಿತರಾಗಿ ಅವನನ್ನು ತಮ್ಮ ಸೇನಾಧಿಪತಿಯನ್ನಾಗಿ ಸ್ವೀಕರಿಸಿದ್ದರು. ಅಲ್ಲೊಬ್ಬ ದೈತ್ಯ ರಾಜನಿದ್ದ. ಅವನ ಹೆಸರು ಸಿಂಧು. ಮಯೂರೇಶನ ಕೀರ್ತಿ ಅವನನ್ನು ಸಿಡಿಮಿಡಿಗೊಳಿಸಿತ್ತು. ಆಗಾಗ ತನ್ನ ಬಲಿಷ್ಠ ಸೈನಿಕರನ್ನು ಅವನ ಮೇಲೆ ಆಕ್ರಮಣ ಮಾಡಲು ಕಳಿಸುತ್ತಿದ್ದ. ಅವರೆಲ್ಲರೂ ಮಯೂರೇಶನ ಬುದ್ಧಿ ಹಾಗೂ ಬಲ ಎರಡರ ಮುಂದೆ ತಲೆಬಾಗಿ ಹಿಂದಿರುಗುತ್ತಿದ್ದರು. ಒಂದು ದಿನ ಮಯೂರೇಶ ಮುನಿಪುತ್ರರೊಂದಿಗೆ ಕಾಡಿನಲ್ಲಿ ಆಟ ಆಡುತ್ತಿದ್ದ. ಮರಗಳ ಮೇಲಿನ ಸಿಹಿ ಸವಿಯ ಹಣ್ಣುಗಳನ್ನು ಎಲ್ಲರೊಂದಿಗೆ ತಿನ್ನುತ್ತಿದ್ದ. ಅಲ್ಲೊಂದು ಸರೋವರ. ಹಣ್ಣುಗಳೊಂದಿಗೆ ಅವರ ಜೊತೆಯಲ್ಲಿ ಮರಗಳ ಮೇಲಿಂದಲೇ ಸರೋವರದ ಆಳದ ನೀರಿಗೆ ಧುಮುಕಿ ಆನಂದದಿಂದ ಜಲಕ್ರೀಡೆ ಆಡುತ್ತಿದ್ದ. ಇದೇ ಸಮಯವೆಂದು ದೈತ್ಯರಾಜ ಸಿಂಧು ಕುದುರೆಯ ರೂಪದಲ್ಲಿ ಒಬ್ಬ ರಕ್ಕಸನನ್ನು ಕಳಿಸಿದ. ಆ ಕುದುರೆ ಜೋರಾಗಿ ಕೆನೆಯುತ್ತಾ ಮುನಿಪುತ್ರರ ಕಡೆ ರಭಸದಿಂದ ಓಡುತ್ತಾ ಬಂತು. ಅವರೆಲ್ಲರೂ ಬೆದರಿದರು, ಚೆಲ್ಲಾಪಿಲ್ಲಿಯಾಗಿ ಓಡತೊಡಗಿದರು. ಕೆಲವರು ಮುನಿಗ ಕೆಲವರು ಮರಗಳನ್ನೇರಿ ಎತ್ತರದಲ್ಲಿ ಕುಳಿತರು. ಮತ್ತೆ ಕೆಲವರು ಸರೋವರದಲ್ಲಿ ಧುಮುಕಿದರು. ಇನ್ನೂ ಕೆಲವರು ಆಶ್ರಮದ ಕಡೆ ಓಟ ಕಿತ್ತರು. ಕುದುರೆಯ ಅಬ್ಬರ ಹಾಗೂ ತನ್ನ ಗೆಳೆಯರ ಪುಕ್ಕಲತನವನ್ನು ಕಂಡು ಮಯೂರೇಶ ತುಂಬಾ ಕೋಪ ಮಾಡಿಕೊಂಡನು.
ತನ್ನ ಬುದ್ಧಿಶಕ್ತಿಯಿಂದ ಈ ಕುದುರೆ ಯಾವನೋ ರಾಕ್ಷಸನೇ ಇರಬೇಕೆಂಬ ಮನವರಿಕೆಯೂ ಉಂಟಾಯಿತು. ಕೂಡಲೇ ಸುತ್ತಲೂ ನಾಗಾಲೋಟದಲ್ಲಿ ಹಾರಾಡುತ್ತಿದ್ದ ಕುದುರೆಯ ಕಡೆ ಧಾವಿಸಿದ. ಅದರ ಮೂತಿಗೆ ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಒಂದು ಗುದ್ದು ಗುದ್ದಿದ. ಅದು ತತ್ತರಿಸತೊಡಗಿತು. ಅದು ಪ್ರಾಣಾಪಾಯದಿಂದ ಪಾರಾಗಲು ಸರೋವರದಲ್ಲಿ ಧುಮುಕಿತು. ಮಯೂರೇಶನು ಸರೋವರದಲ್ಲಿ ಧುಮುಕಿದ. ತನ್ನ ಬಲವಾದ ಕೈಗಳಿಂದ ಅದನ್ನು ಆಳದ ನೀರಿನೊಳಗೆ ಅದುಮಿದ. ನೀರಿನಲ್ಲಿ ಉಸಿರುಕಟ್ಟಿಕೊಂಡು ಕುದುರೆಯ ರೂಪದ ರಕ್ಕಸ ಸತ್ತ. ಇದನ್ನೆಲ್ಲವನ್ನು ಸರೋವರದ ಸುತ್ತಲೂ ನಿಂತು ನೋಡುತ್ತಿದ್ದ ಮುನಿಪುತ್ರರಿಗೆ ಆನಂದವೂ ಆಶ್ಚರ್ಯವೂ ಉಂಟಾಯಿತು. ಅವರೆಲ್ಲರೂ ಅವನನ್ನು ಹೊಗಳುತ್ತಾ ಅವನ ಮೇಲೆ ತಮಾಷೆಗೆ ನೀರು ಎರಚತೊಡಗಿದರು. ಆಗಲೂ ಮಯೂರೇಶ ತನ್ನ ಪವಾಡ ರೂಪದ ಪೌರುಷವನ್ನು ಪ್ರದರ್ಶಿಸಿದ. ಬಾಲಕರೆಲ್ಲರೂ ನೋಡುತ್ತಿದ್ದಂತೆ ಅವನಿಗೆ ಸಾವಿರ ಕೈಗಳಾದವು. ಆ ಸಾವಿರ ಕೈಗಳಿಂದ ತಾನೊಬ್ಬನೇ ಎಲ್ಲ ಗೆಳೆಯರ ಮೇಲೂ ನೀರು ಎರಚತೊಡಗಿದ. ಅರೆ, ಇವನಿಗೆ ಸಾವಿರ ಕೈಗಳು ಹೇಗಾದವು ಎಂದು ಎಲ್ಲರೂ ಬೊಬ್ಬೆ ಇಡತೊಡಗಿದರು. ಇದೇ ವೇಳೆಗೆ ಅಲ್ಲಿಗೆ ನಾಗಕನ್ನಿಕೆಯರು ಬಂದಿದ್ದರು. ಮಯೂರೇಶನ ಮಹಿ ಸೋತಿದ ಲೀಲೆಗಳನ್ನು ನೋಡಿ ನಲಿಯುತ್ತಿದ್ದರು. ಎಲ್ಲರೂ ಸಂತೋಷದಿಂದ ಅವನ ಬಳಿ ಬಂದು ಪ್ರಶ್ನಿಸಿದರು, ಇಷ್ಟೊಂದು ಸುಂದರನೂ ಶೂರನೂ ಆದ ನೀನ್ಯಾರು ಎಂದು ಕೇಳಿದರು. ಮಯೂರೇಶ ಮುಖದಲ್ಲಿ ನಗು ಚೆಲ್ಲಾಡುತ್ತಾ ಹೇಳಿದ, ನಾನು ಪಾರ್ವತಿ ಪರಮೇಶ್ವರರ ಮಗ, ನನ್ನನ್ನು ಮಯೂರೇಶ ಎಂದು ಕರೆಯುವರು ಎಂದು ಹೇಳುತ್ತಾನೆ. ನಾಗಕನ್ನಿಕೆಯರಿಗೆ ಮಯೂರೇಶನ ಮುದ್ದು ಮಾತುಗಳನ್ನು ಕೇಳಿ ತುಂಬಾ ಸಂತೋಷವಾಯಿತು. ಮಗು, ನಮ್ಮೊಂದಿಗೆ ನಾಗಲೋಕಕ್ಕೆ ಬರುತ್ತೀಯಾ? ನಮ್ಮ ತಾಯಿ ತಂದೆಯರು ಸಹ ನಿನ್ನ ಶೌರ್ಯದ ಕಥೆ ಕೇಳಿ ಆನಂದಿಸುವರು ಎಂದು ಎಲ್ಲರೂ ಹೊಕ್ಕೊರಳಿನಿಂದ ಅಂಗಲಾಚಿ ಕರೆದರು. ಮಯೂರೇಶ ಮೊದಲು ಒಪ್ಪಲಿಲ್ಲ. ಕೊನೆಗೆ ಅವರ ಬಹು ಒತ್ತಾಯಕ್ಕೆ ಮಣಿದು ಸಮ್ಮತಿಸಿದ. ನಾಗಕನ್ನಿಕೆಯರೊಂದಿಗೆ ನಾಗಲೋಕಕ್ಕೆ ಆಗಮಿಸಿದ. ಅವರೆಲ್ಲರೂ ಅವನನ್ನು ತಂದೆಯಾದ ವಾಸಕಿಯ ವಾಸುಕಿಯ ಬಳಿಗೆ ಕರೆದೊಯ್ದರು. ಬಾಲಕನ ಮುಖ, ಮೈಕಟ್ಟು ಹಾಗೂ ಚಮಕಿಸುತ್ತಿದ್ದ ದಿವ್ಯ ತೇಜಸ್ಸನ್ನು ಕಂಡು ನಾಗರಾಜನಾದ ವಾಸುಕಿ ತುಂಬಾ ಹರ್ಷಚಿತ್ತನಾದ. ಆದರೆ ಅಷ್ಟರಲ್ಲೇ ಮಯೂರೇಶ ಇದ್ದಕ್ಕಿದ್ದಂತೆ ಅವನ ತಲೆಯ ಮೇಲಿದ್ದ ಕಿರೀಟವನ್ನು ಕಳಚಿ ತಲೆಯ ಮೇಲಿಟ್ಟುಕೊಂಡ. ಅಷ್ಟೇ ಅಲ್ಲ, ಅವನ ಸಿಂಹಾಸನದ ಮೇಲೆ ಯಾವುದೇ ಅಡ್ಡಿ ಆತಂಕವಿಲ್ಲದೆ ತಾವೇ ತಾನೇ ನಿರ್ಭೀತಿಯಿಂದ ಹೋಗಿ ಕುಳಿತ. ಇನ್ನು ಮುಂದೆ ವಾಸುಕಿ ರಾಜ ಸರ್ಪವನ್ನೇ ಎತ್ತಿಕೊಂಡು ತನ್ನ ಕೊರಳಿಗೆ ಮಾಲೆಯ ರೂಪದಲ್ಲಿ ಧರಿಸಿದ.
ನಾಗವಂಶದವರಿಗೆ ಎಲ್ಲಿಲ್ಲದ ಕೋಪ ಬಂತು. ಮಯೂರೇಶನ ಮೇಲೆ ಹಗ್ಗಗಳ ಮೇಲೆ ಹಗ್ಗಗಳಿಂದ ಕಟ್ಟಿಹಾಕುವ ರೀತಿಯಲ್ಲಿ ಮುಗಿಲು ಬಿದ್ದರು. ಮಯೂರೇಶ ತನ್ನ ವಾಹನವಾದ ಮಯೂರವನ್ನು ಸ್ಮರಿಸಿದ. ಕೂಡಲೇ ಅದು ಕಾಣಿಸಿಕೊಂಡು ಸರ್ಪಗಳನ್ನು ಹಿಡಿಯತೊಡಗಿತು. ಇಬ್ಬರೂ ಸೇರಿ ಸರ್ಪಕುಲವನ್ನೇ ಕೊನೆಗಾಣಿಸುವಂತೆ ಕಾದಾಡತೊಡಗಿದರು. ಕೊನೆಗೆ ಪಾತಾಳ ಲೋಕದ ಒಡೆಯನಾದ ಶೇಷನಾಗನೇ ಅಲ್ಲಿಗೆ ಬಂದು ಕೈಮುಗಿಯುತ್ತಾ ಕೇಳಿಕೊಂಡ. ಮಹಾತ್ಮ, ನನ್ನ ವಂಶವನ್ನು ಕೊನೆಗಾಣಿಸಬೇಡ. ನಮ್ಮ ಮೇಲೆ ನಿನಗೆ ಏಕೆ ಇಷ್ಟೊಂದು ಕೋಪ? ನಾವೇನು ತಪ್ಪು ಮಾಡಿದ್ದೇವೆ ತಿಳಿಸು. ನಮ್ಮ ತಪ್ಪೇನಾದರೂ ಇದ್ದರೆ ಮನ್ನಿಸು ಎಂದು ಕೇಳಿಕೊಳ್ಳುತ್ತಾನೆ. ಮಯೂರೇಶ ಈಗ ತನ್ನ ಕೋಪವನ್ನೆಲ್ಲ ನುಂಗಿಕೊಂಡು ಮಂದಹಾಸದೊಂದಿಗೆ ಹೇಳಿದ, ನೀವು ವೃಥಾ ಸೆರೆ ಹಿಡಿದಿರುವ ಸಂಜಾತ, ಜಟಾಯು, ಸೇನಾ ಮೊದಲಾದವರನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಎಂದು ಮಯೂರೇಶನು ಹೇಳುತ್ತಾನೆ. ಅದೇ ರೀತಿ ಮಾಡಲಾಯಿತು. ಬಿಡುಗಡೆ ಹೊಂದಿದ ಅವರೆಲ್ಲರೂ ಬಂದು ಬಾಲಕನಾದ ಮಯೂರೇಶನ ಪುಟ್ಟ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ಎರಗಿದರು. ಅವರೆಲ್ಲರೊಂದಿಗೆ ತನ್ನ ವಾಹನವಾದ ನವಿಲಿನ ಮೇಲೆ ಕುಳಿತು ನಾಗಲೋಕದವರನ್ನು ಹರಸುತ್ತಾ ಹಿಂದಿರುಗಿದ. ಹಿಂದಿರುಗಿ ಬಂದ ಮಯೂರೇಶನನ್ನು ಕಂಡು ಅವನ ಗೆಳೆಯರಾದ ಆನಂದ ಅವನ ಅವನ ಗೆಳೆಯರಿಗಾದ ಆನಂದ ಕೇಳಬೇಕೇ? ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪುರಾಣದ ಕಥೆಯೊಂದಿಗೆ ಬರುತ್ತೇನೆ. ತಪ್ಪದೇ ವೀಕ್ಷಿಸಿ. ಧನ್ಯವಾದಗಳು.